ಪ್ರಾರಂಭಗೊಂಡು ಸಾಯಂಕಾಲ ನಾಲ್ಕು ಗಂಟೆವರೆಗೆ ಮಾಡಲ್ ಮಾಡೆಲ್ ಒಂದು ಆವರಣದಲ್ಲಿ ನಮ್ಮ ಒಂದು ಎಸ್ ಪಿ ಫೌಂಡೇಶನ್ ಮೊದಲ ಕಾರ್ಯಕ್ರಮ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯ ಒಂದು ಸಹಯೋಗದೊಂದಿಗೆ ಇಟ್ಟುಕೊಂಡಿರುವುದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಕಂಪನಿಗಳು ಪಾಲ್ಗೊಳ್ತಾ ಇದ್ದು ಸುಮಾರು ನಮ್ಮ ಗ್ರಾಮೀಣ ಭಾಗದ ಎರಡು ಸಾವಿರದ ಐದ್ಮೂರು ಶಿಬಿರಾರ್ಥಿಗಳಿಗೆ ನಾವು ನಾವು ಉದ್ದೇಶಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಈಗಾಗಲೇ ಅತ್ಯಂತ ಹೆಚ್ಚಾಗಿ ಬೆಳೀತಾ ಈ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡುವುದಕ್ಕಾಗಿ ನಮ್ಮ ಎಸ್ ಪಿ ಪೌಂಡೇಶನ್ ಉದ್ದೇಶ ಇವತ್ತು ನಮ್ಮ ಗ್ರಾಮೀಣ ಭಾಗದ ಯುವಕರಿರ್ಬೋದು ಇರಬಹುದು ಇರಬಹುದು ನಾವು ಏನಾದರೂ ಉದ್ಯೋಗವನ್ನು ಪಡಿಬೇಕಂದ್ರೆ ಒಂದು ಸದಸ್ಯರನ್ನು ಮಾಡಿಕೊಂಡು ಯಾವ್ದಾದ್ರು ಒಂದು ವಸೂಲಿ ಪಡ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ನೀಗ್ತಕ್ಕಂತಹ ಸಮಸ್ಯೆ ಅದು ಅದು ನೀಗಲಾರಂತ ಸಮಸ್ಯೆ ಈ ಒಂದು ವಿಷಯವನ್ನು ಮಾಡಿಕೊಂಡು ನಾವು ನಮ್ಮ ಒಂದು ಎಸ್ ಪಿ ಫೌಂಡೇಶನ್ ಪರವಾಗಿ ನಮ್ಮ ಗ್ರಾಮೀಣ ಭಾಗದ ಜೊತೆಗೆ ನಗರ ಪ್ರದೇಶದ ಯಾವುದೇ ಪ್ರದೇಶದ ಯುವಕ ಯುವತಿಯರಿಗೆ ಆ ಒಂದು ಉದ್ಯೋಗಕ್ಕಾಗಿ ಆ ಒಂದು ಉದ್ಯೋಗ ಮೇಳವನ್ನು ಏರ್ಪಡಿಸಿ ಕಂಪನಿಗಳ ಒಂದು ಸಿಇಒಗಳನ್ನು ಇಂಡಿಯಾ ಕರೆಸಿ ನೇರವಾಗಿ ಅವರ ಜೊತೆ ಸಂದರ್ಶನವನ್ನು ಮಾಡಿ ಅವರಿಗೆ ಒಂದು ಉದ್ಯೋಗವನ್ನು ನೀಡಿ ಒಂದು ಮನೆಗೆ ದಾರಿದೀಪವಾಗಲಿ ಅಂತ ಒಂದು ತಾರೀಕು ಇಟ್ಟುಕೊಂಡು ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ನಾವು ಶನಿವಾರ ದಿವಸ ಎಂಟನೇ ತಾರೀಕು ಇಟ್ಕೊಂಡಿರುವುದರಿಂದ ತಮ್ಮ ಮುಖಾಂತರ ಈ ಒಂದು ಉದ್ಯೋಗ ಮೇಳದ ಒಂದು ಪ್ರಚಾರ ಮತ್ತಷ್ಟು ಜನರಿಗೆ ತಲುಪಲಿ ಮತ್ತಷ್ಟು ಜನರು ಈ ಒಂದು ಉದ್ಯೋಗದಲ್ಲಿ ಪಾಲ್ಗೊಂಡು ಅವರ ಮನೆಗೆ ಆಧಾರಸ್ತಂಭವಾಗಲಿರ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಒಂದು ದಿವಸ ತಮ್ಮನೇ ಕರೆದಿರತಕ್ಕಂಥ ಉದ್ದೇಶ ಇದರಲ್ಲಿ ಕೇವಲ ನವರ ವಿಧಾನಸಭಾ ಕ್ಷೇತ್ರ ನೌ ಕ್ಷೇತ್ರ ಅಂತಲ್ಲ ನಮ್ಮ ಅಖಂಡ ಧಾರವಾಡ ಜಿಲ್ಲೆ ಇರಬಹುದು ಬೇರೆ ಬರದೇಶ ಯಾವುದೇ ಪ್ರದೇಶದಲ್ಲಿ ಕೂಡ ಕೂಡ ಈ ಒಂದು ಅಭಿವೃದ್ಧಿ ಉದ್ಯೋಗಗಳಲ್ಲಿ ಪಾಲ್ಗೊಳ್ಳಬಹುದು ಮತ್ತು ನಮ್ಮ ಕಾರ್ಯಕ್ರಮ ಕೂಡ ಮೊದಲ ಕಾರ್ಯಕ್ರಮವಾಗಿರುವುದರಿಂದ ನಾವು ನೌಕರದಲ್ಲಿ ಇಟ್ಕೊಂಡಿದ್ದು ತದನಂತರದಲ್ಲಿ ನಾವು ಅದನ್ನ ನರಗು ಇರಬಹುದು ಹಾವೇ ಇರಬಹುದು ಗದ ಇರಬಹುದು ಸಿಂಗಾಮ್ ಇರಬಹುದು ಕಲಗಡಿ ಇರಬಹುದು ಹುಕ್ಕಳಿ ಧಾರವಾಡ ಶಹರ ಇರಬಹುದು ಎಲ್ಲ ಕಡೆಗಳಲ್ಲಿ ಕಾರ್ಯಕ್ರಮ ಮಾಡಬೇಕಂತಕ್ಕಂಥ ಸನ್ನುದ್ದೇಶವನ್ನು ನಾವು ತಂದಿರ್ತೇವೆ